ಓಂ ಬ್ರಾಂ ಹ್ರೀಂ ಬ್ರೌಂ ಸಹ ಬುಧಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಬುಧ ಸ್ವಂತ ಮನೆಯಾದ ಕನ್ಯಾ ರಾಶಿಗೆ ಪ್ರವೇಶ ಆಗ್ತಾ ಇದೆ ಸಿಂಹರಾಶಿಯಿಂದ. 15ನೇ ತಾರೀಕು ಬುಧ ಪ್ರವೇಶ ಆದರೆ 3ನೇ ತಾರೀಕು ಅಕ್ಟೋಬರ್ವರೆಗೂ ಕೂಡ ಕನ್ಯಾ ರಾಶಿನಲ್ಲಿ ಫಲ ಕೊಡ್ತಾನೆ. ಹಾಗೆ ಯಾರಿಗೆ ದಶಾ ಭುಕ್ತಿ ಅಥವಾ ಅಂತರ್ಭುಕ್ತಿನಲ್ಲಿ ಬುಧಗ್ರಹ ನಡೀತಾ ಇರುತ್ತೆ, ನಾನು ಹೇಳ್ತಕ್ಕಂಥ ಫಲ 20% ನಿಮ್ಗೆ ಅಪ್ಲೈ ಆಗುತ್ತೆ. ಎಲ್ಲೂ ಬುಧ ನಡೀತಾ ಇಲ್ಲ, ನಾನು ಹೇಳ್ತಕ್ಕಂಥದ್ದು ಯಾವ ಲಗ್ನಕ್ಕೂ ಅಪ್ಲೈ ಆಗಲ್ಲ. ರಾಶಿ ಫಲವಂತೂ ಇಲ್ಲವೇ ಇಲ್ಲ. ರಾಶಿ ಫಲ ನೋಡೋರು ಕಲಿಯುಗದಲ್ಲಿ ಕಷ್ಟನೇ. ಸೊ ಅದು ಇನ್ನೊಂದು ಅರ್ಥ ಬರುತ್ತೆ. ರಾಶಿ ಫಲ ನೋಡೋರು ಇಲ್ಲ, ಜೀವನದಲ್ಲಿ ಇಲ್ಲದೆ ಇರೋರೇ ನೋಡೋದು. ತಲೆ ಬುದ್ಧಿ ಯಾವುದೂ ನೆಟ್ಟಗಿರಲ್ಲ ಅಂಥವರೇ ರಾಶಿ ಫಲ ನೋಡೋದು. ಜ್ಞಾನ ಇಲ್ಲ ಅಂತ ಅಷ್ಟೇ, ಬೇರೆ ಏನೂ ಇಲ್ಲ. ಆ ವ್ಯಕ್ತಿ ದಡ್ಡ ಅಂತ ನಾನು ಹೇಳಲ್ಲ, ತಿಳ್ಕೊಂಡಿಲ್ಲ ಅಥವಾ ಮೋಸ ಮಾಡೋರ್ನೇ ನೋಡ್ತಾ ನೋಡ್ತಾ ಪ್ರಭಾವಕ್ಕೊಳಗಾಗಿ ಸುಮ್ಮನೆ ಏನೋ ಒಂದು ಖುಷಿಗೋ ಚಟಕ್ಕೋ ಸುಮ್ಮನೆ ಏನೋ ಒಂದು ಇದಕ್ಕೋ ವ್ಯಂಗ್ಯ ಮಾಡಿಕೊಂಡು ಸುಮ್ಮನೆ ನೋಡ್ತಕ್ಕಂಥದ್ದೇ ಈ ರಾಶಿ ಭವಿಷ್ಯ. ಆ ಥರ ನೋಡ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನ ಸರ್ವನಾಶ ಆಗೋಗ್ಬೋದು, ಹೇಳೋಕ್ಕಾಗಲ್ಲ ಅದು. ಯಾಕೆಂದರೆ ಒಂದು ಗೈಡೆನ್ಸ್ ಸಾಕು, ಕಿತ್ತು ಬಿಸಾಕ್ಬಿಡುತ್ತೆ ಜೀವನನ, ನೆಗೆಟಿವ್ ಗೈಡೆನ್ಸ್. ಅದಕ್ಕೆ ಜ್ಯೋತಿಷ್ಯದಲ್ಲಿ ಗೈಡೆನ್ಸ್ ಬಹಳ ಇಂಪಾರ್ಟೆಂಟು. ನೀವು ಯಾರ ಹತ್ರ ತೊಗೋತೀರಾ ಅನ್ನೋದು. ಒಂದು ಗೈಡೆನ್ಸ್, ಒಂದು ಮಾರ್ಗದರ್ಶನ ತಪ್ಪಾಯಿತು ಅಂದರೆ ಎಷ್ಟು ನೆಗೆಟಿವ್ ಆಗುತ್ತೆ ಅಂದರೆ ಜೀವನ ಅಧೋಗತಿಗೆ ಹೋಗ್ಬೋದು. ಸೊ ಹಾಗೆ ಬುಧ ಕಪಟತನಕ್ಕೆ ಕಾರಕ ಗ್ರಹ ಅಂತ ಕರೀತಾರೆ, ಸ್ವಾರ್ಥದ ಪ್ಲಾನೆಟ್ ಜ್ಯೋತಿಷ್ಯದಲ್ಲಿ. ಇನ್ನೊಂದು ಬುದ್ಧಿಕಾರಕ ಪ್ಲಾನೆಟ್. ಬುಧಂಗೆ ಜ್ಞಾನಕಾರಕ ಕೊಟ್ಟಿಲ್ಲ, ಯಾಕೆಂದರೆ ಬುಧಂಗೆ ಬುದ್ಧಿ ಕಪಟತನ ಇರೋದಕ್ಕೆ ಜ್ಞಾನಕಾರಕ ಕೊಟ್ಟಿಲ್ಲ, ಅದಕ್ಕೆ ಗುರು ಕೊಟ್ಟರು. ಆದರೆ ಈ ಬುಧ ಏನು ಮಾಡ್ತಾನೆ, ಯಾವ್ಯಾವ ರಾಶಿನಲ್ಲಿ ಕೂತ್ಕೋತಾನೋ ಆ ವಾಸನ ಬೇಕು ಬೇಕು ಅಂತ ಕಿತ್ಕೊಳ್ಳೋದು ಜಾಸ್ತಿ ಆ ಮನೆ ಫಲವನ್ನು. ನನಗಿದು ಬೇಕು ಜೀವನದಲ್ಲಿ, ಬೇಕು ಜೀವನದಲ್ಲಿ ಟ್ರಿಗರ್ ಮಾಡ್ತಕ್ಕಂಥದ್ದು ಕುಂಡಲಿಯಲ್ಲಿ. That is secret. So ಅದು ದಶಾಭುಕ್ತಿನಲ್ಲಿ ಬರ್ತಾ ಇದ್ದಾಗ ಎರಡೆರಡು ಮೈಂಡು, ದುಡ್ಡಿನ ಆಸೆ ಆಗಿರ್ಬೋದು, ಅಧಿಕಾರದ ಆಸೆ ಆಗಿರ್ಬೋದು, ಏನೋ ಒಂದು ಆಸೆ ಆಗಿರ್ಬೋದು, ಎರಡೆರಡು ರೀತಿ ಪ್ರಚೋದನೆ ಮಾಡುತ್ತೆ, ಕಪಟತನ ಬೆಳೆಸುತ್ತೆ. ನೆಗೆಟಿವ್ ಇದ್ದರೆ ನಿಮ್ಮನ್ನು ಧ್ವಂಸನೇ ಮಾಡುತ್ತೆ, ಪಾಸಿಟಿವ್ ಇದ್ದರೆ ಸ್ವಾರ್ಥ ಇದ್ದರೂ ಕೂಡ ಒಳ್ಳೇದು ಮಾಡಿಸುತ್ತೆ. ಸ್ವಾರ್ಥನೂ ಇರುತ್ತೆ, ಅತಿ ಸ್ವಾರ್ಥ, ಸ್ವಲ್ಪ ಸ್ವಾರ್ಥದಲ್ಲಿ ಅತಿ ಸ್ವಾರ್ಥ ಕೆಟ್ಟದ್ದು ಅಂದರೆ ಅದು ಮಿತಿ ಮೀರಿರ್ತಕ್ಕಂಥದ್ದು. ಸ್ವಲ್ಪ ಇದು ಜಾತಕ ಪ್ಲಸ್ ದಶಾಭುಕ್ತಿಗಳಲ್ಲಿ ಡಿಫ್ರೆಂಟ್ ಕ್ರೈಟೀರಿಯಾ.
ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ನಡೀತಾ ಇದ್ದಾಗ ಗೋಚಾರ ಫಲ ಅಂತಕ್ಕಂಥದ್ದು ಒಂದು ಟೀ ಬಂತರ ನೀವು ಫಲ ಕೊಟ್ಬಿಟ್ಟು ಹೋಗುತ್ತೆ, ಊಟ ಅಲ್ಲ. ಊಟ ನಿಮ್ಮ ನಿಮ್ಮ ಜಾತಕ 80%. ಯಾಕೆಂದರೆ ಅಲ್ಲಿ ಡಿಸೈಡೆಡ್ ಹಿಂಗೆ ಹಿಂಗೆ ಆಗಬೇಕು ಅಂತ ಬರೆದಿಟ್ಟಿರುತ್ತೆ, ಹಿಂಗಾಗಬೇಕು ಅಂತ ಬರೆದಿಟ್ಟಿರುತ್ತೆ ಕರೆಕ್ಟ್. ಆದರೆ ಹಿಂಗೆ ಹಿಂಗೆ ಆಗಬೇಕು ಅಂತ ನಿಮ್ಮ ಪ್ರಶ್ನೆ ಮೇಲೆ ಬರೆದಿಟ್ಟಿರುತ್ತೆ. ಅದಕ್ಕೆ ಯಾರು ಜಾತಕನ ಬರೆಯೋಕ್ಕಾಗಲ್ಲ, ತುಂಬ ಕಷ್ಟ ಅದು. ಏಕೆಂದರೆ ಒಬ್ಬ ವ್ಯಕ್ತಿಗೆ ಹೆಲ್ತ್ ಸಮಸ್ಯೆ ಇರುತ್ತೆ, ಒಬ್ಬ ವ್ಯಕ್ತಿಗೆ ಜಾಬ್ ಸಮಸ್ಯೆ ಇರುತ್ತೆ, ಒಬ್ಬ ವ್ಯಕ್ತಿಗೆ ಮ್ಯಾರಿಡ್ ಸಮಸ್ಯೆ ಇರುತ್ತೆ. ಸೊ ಇಲ್ಲಿ ಇವೆಂಟ್ಸ್ ಅಂತ ಬರೆದಾಗ ಆ ವ್ಯಕ್ತಿಗೆ ಆ ಇವೆಂಟ್ಸೇ ಬೇಕಾಗಿರಲ್ಲ. ಒಬ್ಬರಿಗೆ ಜಾಬ್ದು ಬೇಕಾಗಿರುತ್ತೆ, ನಾವು ಮ್ಯಾರಿಡ್ ಹೇಳ್ದಾಗ ಬೇಕಾಗಿರಲ್ಲ. ಅದಕ್ಕೆ ಪ್ರಶ್ನೆ ಮೇಲೆ ಡಿಪೆಂಡು ಗ್ರಹಗಳು. ನೀವೇನು ಕೇಳ್ತೀರ ಅದಕ್ಕೆ ಉತ್ತರ. ಹಣೆ ಬರ ಹಿಂಗಿದೆ, ಈಗ ಸಿಗುತ್ತೆ ಸಿಗಲ್ಲ, ಸಿಗುತ್ತೆ ಸಿಗಲ್ಲ ಹೇಳಕ್ಕೆ ಬರುತ್ತೆ. 12 ಲಗ್ನದ ಒಂದು ಫಲಗಳನ್ನ ನೋಡ್ಕೊಂಡು ಹೋಗ್ಬೇಡ, ಏನೇನು ಫಲ ಕೊಡುತ್ತೆ. ಫಸ್ಟ್ ಒನ್ ಮೇಷಲಗ್ನ. ಮೇಷಲಗ್ನದವ್ರಿಗೆ ಎಜುಕೇಷನಲ್ಲಿರ್ತಕ್ಕಂಥವ್ರಿಗೆ ಕಾನ್ಸಂಟ್ರೇಷನ್ ಆಗಲ್ಲ, ಮನಸ್ಸು ಸ್ವಲ್ಪ ವೀಕ್ ಆಗ್ತಕ್ಕಂಥದ್ದು. ಅಡಿಕ್ಷನ್ ತೋರಿಸ್ತಾ ಇದೆ, ಏನಾದರೂ ಒಂದು ಮೊಬೈಲ್ ಅಡಿಕ್ಷನ್, ತಿನ್ನೋದ್ರ ಬಗ್ಗೆ ಅಡಿಕ್ಷನ್, ಓಡಾಟದ ಬಗ್ಗೆ ಅಡಿಕ್ಷನ್, ಏನಾದರೂ ಒಂದು ಅಡಿಕ್ಷನ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಖತ್ತಾಗಿದೆ, ಜಾಬ್ ಹುಡುಕ್ತಿರೋರಿಗೆ ಜಾಬ್ ಸಿಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಸ್ಟ್ರಗಲ್ ಪಡಬೇಕು, ಬಟ್ ದುಡ್ಡು. ಮದುವೆ ಜೀವನ ಮಾತುಕತೆಯಿಂದ ಹೆವಿ ಕಿರಿಕು, ಸಪ್ರೇಷನ್ಗೆ ಹೋಗ್ಬೋದು, ಕೋರ್ಟ್ಗೆ ಹೋಗ್ಬೋದು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು. ಹೈಲಿ ಡೇಂಜರಸ್ ಟೈಮ್, ಸೈಲೆಂಟಾಗಿ ಇದ್ಬಿಡಿ, ಸಾಲ್ವ್ ಮಾಡ್ಕೊಳ್ಳಿ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮುರಿದು ಬಿದ್ದೋಗುತ್ತೆ ಸಂಬಂಧ, ಸೆಟ್ಟಾಗದೇ ಇರತಕ್ಕಂಥದ್ದು ಗೋಚಾರ ಫಲದಲ್ಲಿ ತೋರಿಸ್ತಾ ಇದೆ. ಆರೋಗ್ಯ ಚೆನ್ನಾಗಿರಲ್ಲ, ಸ್ವಲ್ಪ ಆರೋಗ್ಯದಲ್ಲಿ ಸ್ಕಿನ್ ಡಿಸೀಸ್ಗಳು ಅವಾಗವಾಗ ಮರ್ತೋಗೋದು ಅಂತಾರಲ್ಲ ಹಂಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಸಣ್ಣ ಮಕ್ಕಳಲ್ಲಿ ಸ್ವಲ್ಪ ವೀಸಿಂಗ್ ಜಾಸ್ತಿ ಆಗುತ್ತೆ. ಹಾಗೆ ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ನು ತುಂಬ ಚೆನ್ನಾಗಿದೆ, ಸ್ವಲ್ಪ ಸೋಂಬೇರಿತನ ಬಿಡಬೇಕು, ಬಟ್ ಎಕ್ಸಲೆಂಟ್. ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಪ್ರೆಷರು, ಸ್ವಲ್ಪ ಸಣ್ಣ ಪುಟ್ಟ ಪ್ರೆಷರ್ ಇದ್ದೇ ಇರುತ್ತೆ. ಕಿರಿಕಿರಿ ಬಾಸಿಂದ, ಅವರಿಂದ ಇವರಿಂದ ಸ್ವಲ್ಪ ಏನೋ ಅನ್ಸ್ಯಾಟಿಸ್ಫ್ಯಾಕ್ಷನ್ ಅಂತಾರಲ್ಲ, ಸ್ವಲ್ಪ ಈ ತಿಂಗಳು ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ದುಡ್ಡು ರೊಟೇಷನ್ನೇ ಆಗಲ್ಲ, ಬರುತ್ತೆ ದುಡ್ಡು. ಬುದ್ಧಿವಂತಿಕೆಯಿಂದ ಯಾರ್ಯಾರು ದುಡಿತಾ ಇದ್ದೀರಾ, ಬ್ರೈನ್ ಯೂಸ್ ಮಾಡಿ ತುಂಬ ದುಡ್ಡು ಬರುತ್ತೆ. ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ನಿಂತು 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 ಬರ್ತಕ್ಕಂಥದ್ದು, ಬಟ್ ದುಡ್ಡು ಬರುತ್ತೆ, ಬಟ್ ಕಷ್ಟದಿಂದ ಬರುತ್ತೆ ಅಂತ ಹೇಳ್ಬೋದು. ಬಿಸ್ನೆಸ್ಸಲ್ಲಿ ಸ್ವಲ್ಪ ಕಷ್ಟ, ಬ್ರೈನ್ನ ಯೂಸ್ ಮಾಡಿ ದುಡಿಯೋರಿಗೆ ವಿತೌಟ್ ಇನ್ವೆಸ್ಟ್ಮೆಂಟಲ್ಲಿ ಸ್ವಲ್ಪ ಲಾಭ. ಹಾಗೆ ಮದುವೆ ಜೀವನ, ಪ್ರೀತಿ ಅತಿ ಹೆಚ್ಚಾಗ್ತಕ್ಕಂಥದ್ದು, ಸೂಪರಾಗಿರ್ತಕ್ಕಂಥದ್ದು, ಆರಾಮಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಿಲ್ಲಿ ಮ್ಯಾಟ್ರಿಗೆ ಜಗಳ ಆಡೋಕ್ಕೆ ಹೋಗ್ಬೇಡಿ, ಆ ಸಿಲ್ಲಿ ಮ್ಯಾಟ್ರಿಂದ ಮನಸ್ಸು ಸ್ವಲ್ಪ ಕಸಿಬಿಸಿ ಆಗುತ್ತೆ. ಬಟ್ ಸ್ವಲ್ಪ ಗೋಚಾರ ರೀತಿ ಗುಡ್ಡೇ ಇದೆ, ಬ್ಯಾಡ್ ನಂಬರ್ ಬಂದರೂ ಕೂಡ ಸ್ವಲ್ಪ ಗುಡ್ ಸೈಡೇ ಇದೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಎಕ್ಸಲೆಂಟ್ ಆರೋಗ್ಯ, ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ.
ಹೊಸ ಮದುವೆಗೆ ಹುಡುಕ್ತಾ ಇರೋರಿಗೆ ಸೆಲೆಕ್ಟಿವ್ ಆಗ್ತಾರೆ. ತುಂಬ ಆಫರ್ಸ್ ಬರುತ್ತೆ, ಇಂಥದ್ದು ಬೇಕು ಅಂಥದ್ದು ಬೇಕು ಅಂತ ಸೆಲೆಕ್ಟಿವ್ ಆಗಿ ಡಿಸಿಷನ್ ಮಾಡೋಕ್ಕಾಗಲ್ಲ. ಲವ್ ಮ್ಯಾರೇಜ್ ಆಗೋರಿಗೆ ಎಕ್ಸಲೆಂಟ್ ಟೈಮ್. ನೆಕ್ಸ್ಟ್ ಹಾಗೆ ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಎಜುಕೇಷನ್ ತುಂಬ ಅದ್ಭುತವಾಗಿ ಮಾಡ್ತಾರೆ. ಒಂದು ಗಾಡಿ ತೊಗೋಬೇಕು, ಬೈಕ್ ತೊಗೋಬೇಕು, ಸೈಟ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಎಕ್ಸಲೆಂಟ್ ಟೈಮು. ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಆಲಸ್ಯ, ಗೋಲ್ ಹೆಚ್ಚು, ನಾನು ಇದು ಮಾಡಬೇಕು ಅದು ಮಾಡಬೇಕು ಅಂತ, ಬಟ್ ಆಲಸ್ಯ, ಏನೋ ಕೇರ್ಲೆಸ್ ಆಗಿ ಮಾಡ್ತಕ್ಕಂಥದ್ದು ಜಾಬು. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಮೀಡಿಯಮ್ಮಾಗಿ ದುಡ್ಡು ಬರುತ್ತೆ. ರಿಯಲ್ ಎಸ್ಟೇಟು, ಕನ್ಸಲ್ಟೇಷನ್ನು, ಟೀಚಿಂಗ್ ಮಾಡೋರಿಗೆ ಹೆಚ್ಚಾಗಿ ಬರುತ್ತೆ. ಮದುವೆ ಜೀವನದಲ್ಲಿ ಪ್ರೀತಿ ಕಡಿಮೆ ಆಗ್ತಕ್ಕಂಥದ್ದು, ತಾಯಿಯಿಂದ ಅಥವಾ ಅತ್ತೆಯಿಂದ ಸಮಸ್ಯೆಗಳಾಗ್ತಕ್ಕಂಥದ್ದು ಮದುವೆ ಜೀವನದಲ್ಲಿ ಸಮಸ್ಯೆ ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಯಾವುದೂ ಇಷ್ಟ ಆಗಲ್ಲ, ಹುಡುಗ ಹುಡುಗಿ ಯಾವ್ದು ನೋಡಿದ್ರು ಇಂಟ್ರೆಸ್ಟೇ ಬರಲ್ಲ, ಇಂಟ್ರೆಸ್ಟ್ ಬಂದರೆ ಅವ್ರಿಗೆ ಬರಲ್ಲ. ಸೊ ಸಮಸ್ಯೆ, ಎರಡು ರೀತಿಯೂ ಸಮಸ್ಯೆ. ಆರೋಗ್ಯ ಚೆನ್ನಾಗಿಲ್ಲ ಮಿಥುನ ಲಗ್ನ, ಸ್ವಲ್ಪ ಸ್ಕಿನ್ ಡಿಸೀಸ್ಗಳು ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ತುಂಬ ಪ್ರೆಷರ್ ಬಿಲ್ಡ್ ಆಗ್ತಕ್ಕಂಥದ್ದು, any time tension tension tension, ಮತ್ತು ಓಡಾಡ್ತಕ್ಕಂಥದ್ದು, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡಾಡ್ತಕ್ಕಂಥ ಒಂದು ಟೈಮ್. ಹಾಗೆ ಹಣ ತುಂಬ ಖರ್ಚಾಗುತ್ತೆ, ಹಣ ತುಂಬ ಖರ್ಚಾಗುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಕಾನ್ಸಂಟ್ರೇಷನ್ನೇ ಇಲ್ಲ, ಯಾವ್ದಾದ್ರು ರಿಸಲ್ಟ್ ಇದ್ದರೆ ಫೇಲ್ಯೂರ್ ಆಗ್ತಕ್ಕಂಥದ್ದು, ಡೇಂಜರಸ್ ಟೈಮ್. ಜಾಬಲ್ಲಿರ್ತಕ್ಕಂಥವ್ರಿಗೆ tension time, pressure time, heavy ಕಿರಿಕು, ಸ್ವಲ್ಪ ಹೆವಿ ಎಫರ್ಟ್ ಹಾಕಬೇಕು, ಆದರೂ ಅದಕ್ಕೆ ಲಾಭಾಂಶ ಸಿಗಲ್ಲ, ಮೀಡಿಯಮ್. ಬಟ್ ಸಾಫ್ಟ್ವೇರಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯದು. ಕಮಿಷನ್ ಏಜೆಂಟ್ಗಳಿಗೆ ಮೀಡಿಯಮ್ ಆಗಿ ಒಳ್ಳೆಯದು, ಅಂತ ಏನು ಲಾಭ ಇರಲ್ಲ, ಸುಸ್ತಾಗ್ತೀರ. ಕಮಿಷನ್ ಏಜೆಂಟು ಅಲ್ಲಿ ತೋರಿಸಿ ಇಲ್ಲಿ ತೋರಿಸಿ ಏನೋ ಇರುತ್ತಲ್ಲ ತೋರ್ಸೋದು ನಿಮ್ಮದು, ಸೊ ಮಾತುಕತೆ ಡೀಲ್ಸ್ ಸುಸ್ತಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಲಾಸ್ ಆಗುತ್ತೆ, ಎಷ್ಟೇ ಎಫರ್ಟ್ ಹಾಕಿದ್ರು ಕೂಡ ನೆಗೆಟಿವ್. ಮ್ಯಾರಿಡ್ ಲೈಫಲ್ಲಿ ಮಾತುಕತೆಯಿಂದ ತುಂಬ ಸಮಸ್ಯೆಗಳು, ಸಪ್ರೇಷನ್ಗೂ ಹೋಗ್ಬೋದು, ಗಲಾಟೆಗಳು ಆಗ್ಬೋದು. ಮಾತುಕತೆಯಿಂದ ನೋಡ್ಕೊಂಡಾಡಿ. ಮದುವೆಗೆ ಹುಡುಕ್ತಾ ಇರೋರಿಗೆ ಮಾತುಕತೆಯಿಂದ ಮುರಿಬಿದೋಗುತ್ತೆ ಎಲ್ಲ ಸಂಬಂಧಗಳು. ಮಾತುಕತೆ ಕೂತ್ಕೋತೀರ, ಅಲ್ಲೇನೋ ರೈಸ್ ಆಗುತ್ತೆ, ಕಿತ್ತೋಗುತ್ತೆ, ಕಪಟತನದಿಂದ ಕಿತ್ತೋಗುತ್ತೆ. ಆರೋಗ್ಯ ಡಿಪ್ರೆಷನ್ ಜಾಸ್ತಿ, ಸ್ಕಿನ್ ಡಿಸೀಸು ನ್ಯೂಟ್ರಲ್ ಆಗಿದೆ, ಮೇಂಟೈನ್ ಮಾಡ್ಕೋಬೇಕು. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ತುಂಬ ಅದ್ಭುತವಾಗಿರ್ತಕ್ಕಂಥ ಟೈಮ್. ಎಜುಕೇಷನ್ ತುಂಬ ಲಾಭಾಂಶ, ತುಂಬ ಚೆನ್ನಾಗಿ ಓದ್ತಾರೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮ್. ಬಿಸ್ನೆಸ್ ಮಾಡೋರಿಗೆ ದುಡ್ಡೋ ದುಡ್ಡು, ಲಮ್ಸಮ್ ದುಡ್ಡು ಒಂದೇ ಸಲ ಕಿತ್ಕೊಂಬರುತ್ತೆ ಅಂತಾರಲ್ಲ, ಹಂಗೆ ಕಿತ್ಕೊಂಬರುತ್ತೆ. 20%, 80% ನಿಮ್ಮ ನಿಮ್ಮ ಜಾತಕ ಮೈಂಡಲ್ಲಿರಲಿ. ಹಾಗೆ ಮ್ಯಾರಿಡ್ ಲೈಫ್ ಎಕ್ಸಲೆಂಟಾಗಿರುತ್ತೆ. ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ, ದೂರ ಆಗಿದ್ದರೆ ಒಂದಾಗೋರಿಗೆ ಒಳ್ಳೆ ಟೈಮು, ಜಗಳ ಇದ್ದರೆ ಹ್ಯಾಪಿಯಾಗಿರ್ತಕ್ಕಂಥದ್ದು. ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಮದುವೆಗೆ ಇಷ್ಟಪಟ್ಟಂಗೆ ಸಿಗ್ತಕ್ಕಂಥದ್ದು, ಮನೆಯಿಂದ ಕುಟುಂಬ ಸಹಾಯದಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ಆಗಿ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಹೀಗೋ ಹೆವಿ ಹೀಗೋ ಜಾಸ್ತಿ ಆಗುತ್ತೆ, ಸ್ವಲ್ಪ ಸಮಾಧಾನವಾಗಿರಿ. ಎಜುಕೇಷನ್ ಸೆಲ್ಫ್ ಎಫರ್ಟ್ ಹಾಕಿದರೆ ಜಯ ಆಗಿಬಿಡುತ್ತೆ, ಸೆಲ್ಫ್ ಎಫರ್ಟ್ ಹಾಕಿಲ್ವಾ ಸ್ವಲ್ಪ ಡೌನ್.
ಜಾಬಲ್ಲಿರ್ತಕ್ಕಂಥವ್ರಿಗೆ ಮೀಡಿಯಮ್ ಆಗಿದೆ, ಹೆಸರು ಕೀರ್ತಿ ಪ್ರತಿಷ್ಠೆ ಬರುತ್ತೆ, ಬಟ್ ಸೆಲ್ಫ್ ಎಫರ್ಟ್ ಹಾಕಿದರೆ, ಸುಮ್ಮನೆ ಇದ್ದರೆ ಸ್ವಲ್ಪ ಮೀಡಿಯಮ್. ಸ್ವಲ್ಪ ಜಾಬ್ ಬಿಟ್ಬಿಟ್ಟು ಏನಾರ ಸ್ವಂತವಾಗಿ ಮಾಡೋಣ ಅನ್ನೋ ಒಂದು ಮೈಂಡ್ ಹೆಚ್ಚಾಗುತ್ತೆ ಈ ತಿಂಗಳು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಹಣ ಕಡಿಮೆ, ಬಟ್ ಸೆಲ್ಫ್ ಎಫರ್ಟ್ ಹಾಕಿದರೆ ಸ್ವಲ್ಪ ಹಣ ಮೀಡಿಯಮಾಗಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಟ್ ಹಣ ಬರುತ್ತೆ ಮೀಡಿಯಮ್. ಟ್ಯಾಲೆಂಟಿಂದ ದುಡ್ಡು ಮಾಡೋರಿಗೆ ಚೆನ್ನಾಗಿ ಬರುತ್ತೆ, ಟ್ಯಾಲೆಂಟ್ ವಿತೌಟ್ ಇನ್ವೆಸ್ಟ್ಮೆಂಟ್. ಹಾಗೆ ಮದುವೆ ಜೀವನದಲ್ಲಿ ಮೋಸ್ಟ್ ಡೇಂಜರಸ್ ಟೈಮ್, ಸೆಪ್ರೇಷನ್ ಆಗ್ಬೋದು, ಗಲಾಟೆ ಜಾಸ್ತಿ ಆಗ್ಬೋದು, ಕಿರಿಕ್ ತೋರಿಸ್ತಾ ಇದೆ. ಸೈಲೆಂಟಾಗಿ ಮ್ಯಾನೇಜ್ ಮಾಡ್ಕೊಳ್ಳಿ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮುರಿದು ಬೀಳ್ತಕ್ಕಂಥದ್ದು ಸಂಬಂಧ, ಸ್ಟೇಟಸ್ ವಿಚಾರದಲ್ಲಿ, ಜಾಬ್ ವಿಚಾರದಲ್ಲಿ, ಒಂದೇನೋ ಒಂದು ವಿಚಾರ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ ಓದಿದ್ದೆಲ್ಲ ಮರ್ತೋಗುತ್ತೆ, ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರಲ್ಲ, ನೆಗೆಟಿವ್ ನೆಗೆಟಿವ್ ನೆಗೆಟಿವ್. ಇದು ಜಾಬ್ ಮಾಡ್ತಕ್ಕಂಥವ್ರಿಗೆ ಪ್ರೆಷರ್ ಹೆಚ್ಚು, ಓಡಾಟಗಳು ಹೆಚ್ಚು. ಫಾರಿನಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟು, ಸ್ವಲ್ಪ ಟೆನ್ಷನ್ ಇರುತ್ತೆ ಅಷ್ಟೇ, ಬಟ್ ಇಲ್ಲಿಂದ ಫಾರಿನ್ಗೆ ಹೋಗೋರಿಗೆ ಎಕ್ಸಲೆಂಟ್. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ, 20%. ಮದುವೆ ಜೀವನದಲ್ಲಿ ಕಿರಿಕ್, ಹಿರಿಯರಿಂದ ಕಿರಿಕ್ ಬಂದ್ಬಿಡುತ್ತೆ, ಸಪ್ರೇಷನ್ಗೆ ಕಾರಣ ಆಗ್ಬೋದು, ಸ್ವಲ್ಪ ಸಮಸ್ಯೆಗಳನ್ನ ತೋರಿಸ್ತಾ ಇದೆ. ಆರೋಗ್ಯ ಚೆನ್ನಾಗಿರಲ್ಲ, ಸ್ವಲ್ಪ ಸ್ಕಿನ್ ಡಿಸೀಸ್ಗಳು ಜಾಸ್ತಿ ಆಗ್ತಕ್ಕಂಥದ್ದು, ವೀಸಿಂಗು, ಸೊ ನೋಡ್ಕೊಳ್ಳಿ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಪಿತ್ರಾರ್ಜಿತ ಆಸ್ತಿ ಏನಾರ ಈ ತಿಂಗಳಲ್ಲಿ ಮಾತುಕತೆ ಇತ್ತು ಅಂದರೆ ಬರ್ತಕ್ಕಂಥ ತೋರಿಸ್ತಾ ಇದೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಲಾಭಾಂಶವೋ ಲಾಭಾಂಶ, ಜಾಬ್ ಮಾಡ್ತಕ್ಕಂಥವ್ರಿಗೂ ಕೂಡ ಎಕ್ಸಲೆಂಟಾಗಿದೆ. ಬಿಸ್ನೆಸ್ ಮಾಡೋರಿಗೆ ಸಡನ್ ಮನಿ, ಸರ್ಪ್ರೈಸಿಂಗ್ ಮನಿ ಅಂತಾರಲ್ಲ, ಸ್ವಲ್ಪ ಆ ರೀತಿ ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಮೀಡಿಯಮ್ ಗುಡ್ಡಿದೆ. ಮದುವೆಗೆ ಹುಡುಕ್ತಾ ಇರೋರಿಗೆ ತುಂಬ ಆಫರ್ಸ್ ಬಂದರೂ ಕೂಡ ಡಿಸಿಷನ್ ತೊಗೊಳಕ್ಕಾಗಲ್ಲ, ಬಟ್ ಡಿಸಿಷನ್ ತೊಗೊಂಡ್ರೆ ಆಗುತ್ತೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ದೀರ್ಘಕಾಯಿಲೆ ಒಂದು ಅನಾರೋಗ್ಯದಿಂದ ಏನಾರು ಬಳಲ್ತಾ ಇದ್ದರೆ ಒಳ್ಳೆ ಮೆಡಿಸಿನ್ ಸಿಕ್ಕಿ ಅದು ಕಡಿಮೆ ಆಗ್ಬೋದು, ಇಲ್ಲ ಹೊರಟೆ ಹೋಗ್ಬಿಡ್ಬೋದು. ಸ್ವಲ್ಪ ಆ ರೀತಿ ಒಂದು ಲಕ್ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್, ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಹೆಚ್ಚಾಗೋ ಸಾಧ್ಯತೆ, ಬಟ್ ಎಕ್ಸಲೆಂಟ್ ಟೈಮ್. ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ದುಡ್ಡು, ಹೆಸರು, ಕೀರ್ತಿ, ಪ್ರತಿಷ್ಠೆ ಸಿಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನ ಸ್ವಲ್ಪ ಈಗೋ ಕ್ಲಾಶ್, ನಾನು ದೊಡ್ಡವನು ಅನ್ನೋ ಭಾವನೆ, ಗಲಾಟೆ ಮಾಡ್ಕೊಳ್ಳೋದು ಸ್ವಲ್ಪ ತೋರಿಸ್ತಾ ಇದೆ. ಸ್ವಲ್ಪ ಸೈಲೆಂಟಾಗಿರಿ. ಹಾಗೆ ಆರೋಗ್ಯ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಮೀಡಿಯಮ್ ಬ್ಯಾಡ್ ತೋರಿಸ್ತಾ ಇದೆ. ಸ್ಕಿನ್ ಡಿಸೀಸ್ಗಳು ಹೆಚ್ಚಾಗ್ಬೋದು, ನೋಡ್ಕೊಳ್ಳಿ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್, ಹೈಯರ್ ಎಜುಕೇಷನ್ ಮಾಡೋರಿಗೆ ಎಕ್ಸಲೆಂಟ್. ಜಾಬ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಚೇಂಜ್ ಆಫ್ ಜಾಬ್ ಆಗೋ ಸಾಧ್ಯತೆ ಇದೆ, ಮಾಡೋರು ಮಾಡ್ಕೋಬೋದು, ಬಟ್ ಜಾಬಲ್ಲಿ ಮೀಡಿಯಮ್. ಹಾಗೆ ಬಿಸ್ನೆಸ್ ಮಾಡೋರಿಗೆ ಮೀಡಿಯಮಾಗಿ ದುಡ್ಡು ಬರುತ್ತೆ, ಎಕ್ಸಲೆಂಟಾಗಿ ಬರೋಲ್ಲ, ಮೀಡಿಯಮಾಗಂತೂ ಚೆನ್ನಾಗಿ ಬರುತ್ತೆ. ಮದುವೆ ಜೀವನದಲ್ಲಿ ಸ್ವಲ್ಪ ಹಿರಿಯರಿಂದನೇ ಕಿರಿಕ್ಗಳು ಬರ್ತಕ್ಕಂಥದ್ದು ತೋರಿಸುತ್ತೆ, ಬಟ್ ಹಿರಿಯರಿಂದನೇ ಕೆಲವು ಡಿಸಿಷನ್ಸ್ ಕರೆಕ್ಟಾಗಿ ಆಗಿಲ್ಲ ಮ್ಯಾರಿಡ್ ಲೈಫಲ್ಲಿ. ಹಾಗೆ ಮದುವೆ ಜೀವನ ಹುಡುಕ್ತಾ ಇರೋರಿಗೆ ಮದುವೆ ಆಗೋದಕ್ಕೆ ಸ್ವಲ್ಪ ಹಿರಿಯರೇ ಮದುವೆ ಸೆಟ್ ಮಾಡ್ತಕ್ಕಂಥದ್ದು, ಅದರಲ್ಲಿ ಹಿರಿಯರೇ ಕ್ಯಾನ್ಸಲ್ಲು, ಇದು ಬೇಡ ಅದು ಬೇಡ, ಹುಡುಗ ಹುಡುಗಿ ಒಪ್ಪಿರ್ತಾರೆ, ಇವ್ರು ಕ್ಯಾನ್ಸಲ್ ಮಾಡೋದು ಸ್ವಲ್ಪ ಅದು ತೋರಿಸ್ತಾ ಇದೆ. ಅವ್ರ ಎಸ್ ಅಂದ್ರೆ ಆಗುತ್ತೆ, ಬಟ್ ಎಸ್ ಅನ್ನೋ ಗ್ರಹಗಳು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾಯಿದೆ.
ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಏನೇ ಸಮಸ್ಯೆ ಬಂದರೂ ಮಕರ ಲಗ್ನ ಆರೋಗ್ಯ ಎಕ್ಸಲೆಂಟ್. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ನು ಬಹಳ ವೀಕು, ಕರೆಕ್ಟಾಗಿ ಓದಲ್ಲ, ಸೋಂಬೇರಿತನ ಹೆಚ್ಚಾಗುತ್ತೆ, ಮಂದಬುದ್ಧಿ ಹೆಚ್ಚಾಗುತ್ತೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಹೆವಿ ಕಿರಿಕಿರಿ, ಅವಮಾನ, ಅಪವಾದ, ಟೆನ್ಷನ್ಸು ಸ್ವಲ್ಪ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಬಟ್ಟೆ ಲಾಸು, ಕಾಂಪಿಟೇಷನ್ನು, ಇರಿಟೇಷನ್ನು. ಮದುವೆ ಜೀವನ ಹೆವಿ ಗಲಾಟೆ, ಫಿನಾನ್ಸ್ ವಿಚಾರಕ್ಕೋ, ಅಫೇರ್ ವಿಚಾರಕ್ಕೋ, ಲವ್ ವಿಚಾರಕ್ಕೋ, ಹಳೆ ವಿಚಾರ ಯಾವುದೋ ಗೊತ್ತಾಯ್ತು ಆ ವಿಚಾರಕ್ಕೋ ಸ್ವಲ್ಪ ಸಮಸ್ಯೆಗಳು ಸೀಕ್ರೆಟ್ ರಿವೀಲ್ ಆಗಿ ಡೇಂಜರ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಹಾಗೆ ಮದುವೆಗೆ ಹುಡುಕ್ತಾ ಇರೋರಿಗೆ ಮದುವೆನೇ ಸೆಟ್ ಆಗಲ್ಲ. ಆ ಸಮಸ್ಯೆ ಇತ್ತಂತೆ, ಈ ಸಮಸ್ಯೆ ಇತ್ತಂತೆ, ಮುಂದೆ ಆ ತಪ್ಪು ಮಾಡಿದ್ರಂತೆ, ಅದೇನೋ ಇತ್ತಂತೆ. ಸೊ ಈ ರೀತಿ ಕ್ಯಾನ್ಸಲ್ ಆಗ್ತಕ್ಕಂಥದ್ದು ಸಂಬಂಧಗಳು. ಹಾಗೆ ಆರೋಗ್ಯನೂ ಚೆನ್ನಾಗಿಲ್ಲ, ಸ್ಕಿನ್ ಡಿಸೀಸ್ಗಳು ವಿಪರೀತಕ್ಕೆ ಹೋಗುತ್ತೆ, ಸ್ವಲ್ಪ ನೋಡ್ಕೊಳ್ಬೇಕು. ನರ ದೌರ್ಬಲ್ಯಗಳು ಜಾಸ್ತಿ ಆಗುತ್ತೆ. ಲಾಸ್ಟ್ ಒನ್ ಮೀನಾ ಲಗ್ನ. ಎಜುಕೇಷನ್ ಅದ್ಭುತವಾಗಿದೆ, ಜಾಬ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಆಗಿದೆ, ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ದುಡ್ಡು, ಕ್ಲೈಂಟ್ಸು ಜಾಸ್ತಿ ಆಗ್ತಾರೆ. ಮದುವೆ ಜೀವನ ವೆರಿ ವೆರಿ ಎಕ್ಸಲೆಂಟ್ ಪವರ್. ಮದುವೆಗೆ ಹುಡುಕ್ತಾ ಇರೋರ್ಗೂ ಕೂಡ ಮದುವೆ ಆರಾಮಾಗಿ ಸೆಟ್ ಆಗ್ತಕ್ಕಂಥದ್ದೇ ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್. ಇಷ್ಟು ವೀಕ್ಷಕರೇ ಬುಧನ ಪ್ರವೇಶದ ಫಲಗಳು. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದೆಯಾ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.